ಹಾಯ್ ಹಲೋ ಸ್ನೇಹಿತರೆ, welcome back to my channel. March ಹದಿನಾಲ್ಕನೇ ತಾರೀಕು ಹೋಳಿ ಹುಣ್ಣಿಮೆ ಇದೆ. ಹಾಗಾಗಿ ಈ ಹೋಳಿ ಹುಣ್ಣಿಮೆ ದಿನ ನೀವು ಸಂಜೆ ಆರು ಗಂಟೆ ನಂತರ ಹಾಲಿಗೆ ಈ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ತೊಗೊಂಡೋಗಿ ನೀವು ಅರಳಿ ಮರಕ್ಕೆ ಹಾಕಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಮೂವತ್ತು ವರ್ಷಗಳ ಬಳಿಕ ಹೋಳಿ ಹುಣ್ಣಿಮೆಯೊಂದು ಶಶಿ ಮಾಲವ್ಯ ರಾಜಯೋಗ ಬಂದಿದೆ. ಹಾಗಾಗಿ ಈ ರಾಜಯೋಗ ಅನ್ನೋದು ಈ ಮ ಮೂರು ರಾಶಿಗಳಿದೆಯಲ್ಲ, ಈ ಮೂರು ರಾಶಿಗಳಿಗೆ ರಾಜ ವೈಭೋಗ, ಸಿರಿ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇವರು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಈ ಮೂರು ರಾಶಿಗಳು ಯಾವುವು ಮತ್ತು ಹೋಳಿ ಹುಣ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹೋಳಿ ಹುಣ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ವೈದಿಕ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸ ಹುಣ್ಣಿಮೆ ನಮಗೆ ಮಾರ್ಚ್ ಹದಿಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹೀಗಾಗಿ ಉದಯ ತಿಥಿ ಪ್ರಕಾರ ನಾವು ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಹೋಳಿಕಾ ದಹನಕ್ಕೆ ಮಾರ್ಚ್ ಹದಿಮೂರನೇ ತಾರೀಕು ಗುರುವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಹೋಲಿಕಾ ದಹನವನ್ನು ಕೂಡ ಮಾಡ್ತೀರಿ. ಇನ್ನು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ನಾವು ಬಣ್ಣಗಳನ್ನು ಹಚ್ಕೊಂಡು ಪರಸ್ಪರ ನಾವು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತೀರಿ. ಮಾರ್ಚ್ ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬ ಇದೆ. ಹಾಗಾಗಿ ಮೂವತ್ತು ವರ್ಷಗಳ ನಂತರ ಅಪರೂಪದ ಶಶಿಮಾಳವ್ಯ ರಾಜಯೋಗ ಅನ್ನೋದು ರೂಪುಗೊಳ್ತಾ ಇದೆ. ಹಾಗಾಗಿ ಈ ಮೂರು ರಾಶಿಗಳಿಗೆ ಅದೃಷ್ಟವೇ ಅದೃಷ್ಟ ಅಂತ ಹೇಳ್ಬೋದು. ಹಾಗಾಗಿ ಆ ರಾಶಿಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ಗ್ರಹವು ಒಂದು ನಿರ್ದಿಷ್ಟ ಅವಧಿಯ ನಂತರ ತನ್ನ ರಾಶಿ ಮತ್ತು ನಕ್ಷತ್ರವನ್ನು ಬದಲಿಸುತ್ತದೆ. ಅದರ ಪ್ರಭಾವ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಮೇಲೆ ಗೋಚರಿಸುತ್ತದೆ. ಈ ವರ್ಷ ಮಾರ್ಚ್ ಹದಿನಾಲ್ಕಕ್ಕೆ ಹೋಳಿ ಹಬ್ಬ ಬರುತ್ತದೆ. ಈ ಸಮಯದಲ್ಲಿ ಅನೇಕ ಶುಭ ಯೋಗಗಳು ಕೂಡ ರೂಪುಗೊಳ್ತಾ ಇದೆ ಅಂತಲೇ ಹೇಳ್ಬೋದು. ಶುಕ್ರನು ಮೀನ ರಾಶಿಯಲ್ಲಿ ಸಂಚರಿಸುವ ಕಾರಣ ಮಾಳವ್ಯ ರಾಜಯೋಗ ಅನ್ನೋದು ಉಂಟಾಗ್ತಾ ಇದೆ. ಶನಿಯು ಕುಂಭ ರಾಶಿಯಲ್ಲಿದ್ದು ಶಶಿ ರಾಜಯೋಗವನ್ನು ಸೃಷ್ಟಿಸ್ತಾ ಇದ್ದಾನೆ. ಈ ಎರಡೂ ರಾಜಯೋಗಗಳಿಂದ ಕೆಲವು ರಾಶಿ ಚಿಹ್ನೆಗಳಿಗೆ ಸೇರಿದ ಜನರು ಅದೃಷ್ಟಶಾಲಿಗಳಾಗಿರ್ತಾರೆ. ಅವರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ಆಡ್ತಾ ಹೋಗುತ್ತೆ. ಇನ್ನು ಶಶಿ ಮಾಳವ್ಯ ರಾಜಯೋಗದಲ್ಲಿ ಯಾವ ರಾಶಿಯವರಿಗೆ ಶುಭವಾಗಲಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ರಾಶಿ ಕುಂಭರಾಶಿ. ಕುಂಭರಾಶಿಯ ಲಗ್ನ ಮನೆ ಅಂದರೆ ಮೊದಲ ಮನೆ ಶಶಿ ಯೋಗದಲ್ಲಿ ರೂಪುಗೊಳ್ತಾ ಇದೆ. ಇನ್ನು ಎರಡನೇ ಮನೆ ಮಾಳವ್ಯ ರಾಜಯೋಗವನ್ನು ರೂಪಿಸ್ತಾ ಇದೆ.
ಆದ್ದರಿಂದ ಕುಂಭ ರಾಶಿಯಲ್ಲಿ ಜನಿಸಿದ ಜನರು ಈ ಸಮಯದಲ್ಲಿ ತಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಕಷ್ಟು ಯಶಸ್ಸನ್ನು ಸಾಧಿಸುವ ಸಾಧ್ಯತೆ ಕೂಡ ಇದೆ. ಬಹಳನೇ ದಿನಗಳಿಂದ ಅಪೂರ್ಣವಾಗಿದ್ದ ನಿಮ್ಮ ಎಲ್ಲ ಕೆಲಸಗಳು ಕೂಡ ಒಂದೊಂದಾಗಿ ಪೂರ್ಣಗೊಳ್ಳೋದಕ್ಕೆ ಪ್ರಾರಂಭ ಕೂಡ ಆಗುತ್ತೆ. ಇನ್ನು ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ನಿಮಗೆ ಅವಕಾಶ ಕೂಡ ಸಿಗುತ್ತೆ. ಇನ್ನು ಕುಂಭ ರಾಶಿಯಲ್ಲಿ ಜನಿಸಿದ ಜನರು ಆಧ್ಯಾತ್ಮಿಕದಲ್ಲಿ ಹೆಚ್ಚಿನ ಆಸಕ್ತಿ ಕೂಡ ಬೆಳೆಸ್ಕೊಳ್ತಾರೆ. ಇನ್ನು ಕುಂಭ ರಾಶಿಯವರು ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೋಡಿ, ಬಿಸ್ನೆಸ್ಸು ಕೂಡ ತುಂಬಾ ಚೆನ್ನಾಗಾಗೋದಕ್ಕೆ ಶುರು ಆಗುತ್ತೆ. ಯಾಕೆಂದರೆ ಈ ಶಶಿ ಮಾಳವ್ಯ ಯೋಗ ಬಂದಿರೋದ್ರಿಂದ ನಿಮ್ಮ ಬಿಸ್ನೆಸ್ಸು ತುಂಬಾ ಉತ್ತುಂಗಕ್ಕೆ ಹೋಗುತ್ತೆ. ಇನ್ನು ಕೆಲಸ ಮಾಡೋರ್ಗೂ ಅಷ್ಟೇ ಪ್ರಮೋಷನ್ ಆಗೋದಾಗಲಿ ಅಥವಾ ಒಳ್ಳೆ ಕೆಲಸ ಸಿಗೋದಕ್ಕೂ ಕೂಡ ಶುರು ಆಗುತ್ತೆ. ಇನ್ನು ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ದೀರಾ ಈ ಸಮಯದಲ್ಲಿ ನಿಮಗೆ ಎಲ್ಲರಿಗೂ ಒಳ್ಳೆಯ ಕೆಲಸ ಅನ್ನೋದು ಸಿಗ್ತಾ ಹೋಗುತ್ತೆ. ನೀವು ಇಷ್ಟಪಡುವಂಥ ಕೆಲಸ ಸಿಗೋದಾಗಲಿ ಅಥವಾ ಬಿಸ್ನೆಸ್ ಚೆನ್ನಾಗಾಗೋದು ಕೂಡ ಈ ಸಮಯದಲ್ಲಿ ಶುರು ಆಗುತ್ತೆ. ಎರಡನೇ ರಾಶಿ ಯಾವುದು ಅನ್ನೋದಾದರೆ ಮಕರ ರಾಶಿ. ಮಕರ ರಾಶಿಯವರಿಗೆ ಶಶಿ ಮಾಳವ್ಯ ರಾಜಯೋಗವು ತುಂಬಾ ಪ್ರಯೋಜನಕಾರಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಅವಧಿಯಲ್ಲಿ ನಿಮ್ಮ ಕುಟುಂಬದೊಂದಿಗೆ ಉತ್ತಮ ಕ್ಷಣಗಳನ್ನು ಕಳೆಯಲು ನಿಮಗೆ ಅವಕಾಶ ಸಿಗುತ್ತೆ. ಇನ್ನು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗಗಳನ್ನು ಬದಲಾಯಿಸಲು ಬಯಸುವವರು ಮಕರ ರಾಶಿಯವರು ಈ ಅವಧಿಯಲ್ಲಿ ಉತ್ತಮ ಅವಕಾಶಗಳು ಮತ್ತು ಅನೇಕ ಪ್ರಯೋಜನಗಳನ್ನು ಕೂಡ ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಕೈಗೊಳ್ಳುವ ಕೆಲಸದಲ್ಲಿ ಹೆಚ್ಚಿನ ಯಶಸ್ಸನ್ನು ಸಾಧಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಲಕ್ಷ್ಮೀ ದೇವಿಯ ಕೃಪೆಯಿಂದಾಗಿ ಈ ಸಮಯದಲ್ಲಿ ನಿಮಗೆ ಯಾವುದೇ ಆರ್ಥಿಕ ತೊಂದರೆ ಕೂಡ ಎದುರಾಗೋದಿಲ್ಲ. ಇನ್ನು ಮಕರ ರಾಶಿಯವರಿಗೆ ಇನ್ನೂ ವಯಸ್ಸಾಗ್ತಾ ಇದೆ, ಮದುವೆನೇ ಆಗ್ತಾ ಇಲ್ಲ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಿ. ಈ ಮಕರ ರಾಶಿಯವರಿಗೆ ಈ ವರ್ಷ ನಿಮಗೆ ಹೆಚ್ಚಿನದಾಗಿ ಅಂದರೆ ಈಗ ಹುಡುಗ ಇರ್ಬೋದು, ಹುಡುಗಿಗಾಗ್ಬೋದು, ಹಾಗೆಯೇ ಮದುವೆ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಅಥವಾ ಒಳ್ಳೆ ಹುಡುಗ ಸಿಗೋದಾಗಲಿ ಅಥವಾ ನೀವು ಇಷ್ಟಪಡುವಂಥ ಹುಡುಗಿ ಸಿಗೋದು ಕೂಡ ತುಂಬಾ ಹೆಚ್ಚಾಗಿದೆ. ಹಾಗಾಗಿ ಈ ವರ್ಷ ನಿಮಗೆ ಮಕರ ರಾಶಿಯವರಿಗೆ ಮದುವೆ ಕಂಕಣ ಬಲ ಅನ್ನೋದು ಕೂಡಿ ಬರುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಮೂರನೇ ರಾಶಿ ಯಾವುದು ಅನ್ನೋದಾದರೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶಶಿ ಮಾಳವ್ಯ ರಾಜಯೋಗವು ಅನೇಕ ಶುಭ ಫಲಗಳನ್ನು ಕೂಡ ನೀಡ್ತಾ ಇದೆ. ಈ ರಾಶಿ ಚಕ್ರ ಚಿಹ್ನೆಯ ಜನರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರ ಯಶಸ್ಸು ಸಾಧಿಸ್ತಾರೆ. ಇನ್ನು ಬಹಳಷ್ಟು ಹಣವನ್ನು ಗಳಿಸುವ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ನಿಮ್ಮ ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಯಾವುದೇ ಧಾರ್ಮಿಕ ಕ್ಷೇತ್ರಗಳಿಗೆ ತೀರ್ಥಯಾತ್ರೆ ಮಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಮಿಥುನ ರಾಶಿಯಲ್ಲಿ ಜನಿಸಿದ ಜನರಿಗೆ ತಮ್ಮ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಅವಕಾಶ ಕೂಡ ಸಿಗುತ್ತೆ. ಇನ್ನು ವೃತ್ತಿ ಜೀವನದಲ್ಲಿ ನೀವು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರವನ್ನು ನೀವೇ ಕೂಡ ಕಂಡುಹಿಡಿತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಕೆಲಸದಲ್ಲಿ ಸಮಸ್ಯೆಗಳಿದೆ, ನಮ್ಮ ಬಾಸ್ ತುಂಬ ಬೇಜಾರು ಮಾಡ್ತಾ ಇದ್ದಾರೆ, ಬಾಸಿಂದ ತುಂಬಾ ಕಿರಿಕಿರಿ ಇದೆ ಅನ್ನೋರು ಕೂಡ ನಿಮಗೆ ಈ ಮಾಳವ್ಯ ಯೋಗದಿಂದ ನಿಮಗೆ ಆ ಬಾಸಿನ ಕಿರಿಕಿರಿ ಅನ್ನೋದು ತಪ್ಪೋಗುತ್ತೆ. ಇನ್ನು ಒಳ್ಳೆಯ ಕೆಲಸಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ತಾ ಇದ್ದೀರಾ ಅನ್ನೋರು ಕೂಡ ನಿಮಗೆ ವೃತ್ತಿ ಜೀವನದಲ್ಲಿ ಒಳ್ಳೆಯ ಯಶಸ್ಸು ಕೂಡ ಸಿಗ್ತಾ ಇರುತ್ತೆ. ಇನ್ನು ಯಾರೆಲ್ಲ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿರ್ತಾರೆ, ಎಲ್ಲರೂ ಕೂಡ ಅಂದರೆ ಮಿಥುನ ರಾಶಿಯವರು ಧಾರ್ಮಿಕ ಕ್ಷೇತ್ರಗಳಿಗೂ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ನಾವು ಈ ದಿನ ಮೂರು ರಾಶಿಗಳಿಗೆ ಶಶಿ ಮಾಳವ್ಯ ಯೋಗ ಅನ್ನೋದು ಬರೋದ್ರಿಂದ ಈ ಮೂರು ರಾಶಿಗಳಿಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನಾವು ಈ ಹೋಳಿ ಹುಣ್ಣಿಮೆಯ ದಿನ ನಾವು ಅರಳಿ ಮರದ ಕೆಳಗಡೆ ಯಾವ ವಸ್ತುಗಳನ್ನು ಹಾಕಬೇಕು, ಅದರಲ್ಲೂ ನಾವು ಹಾಲಿನ ಜೊತೆ ಈ ಮೂರು ವಸ್ತುಗಳು, ಹಾಲು ಮತ್ತು ಈ ಎರಡು ವಸ್ತುಗಳನ್ನು ಸೇರಿಸಿ ನಾವು ಅರಳಿ ಮರದ ಕೆಳಗಡೆ ಹಾಕಿ ನಾವು ಅದಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಏಳು ಪ್ರದಕ್ಷಿಣೆ ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಅಲ್ಲಿ ಸಾಧ್ಯವಾದರೆ ಒಂದು ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೂ ನೀವು ಹಾಲಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ನೀವು ಆ ಮರಕ್ಕೆ ಹಾಕಿ ನಂತರ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಹಾಕಿ ಒಂದು ಐದು ನಿಮಿಷಗಳ ಕಾಲ ನೀವು ಅಲ್ಲೇ ಕುತ್ಕೊಂಡಿದ್ದು ಮತ್ತೆ ವಾಪಸ್ ಮನೆಗೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏನು ಕಷ್ಟಗಳಿದೆ, ಏನು ಸಮಸ್ಯೆಗಳಿದೆ ನೋಡಿ, ಅದು ಎಲ್ಲವೂ ಪರಿಹಾರ ಆಗುತ್ತೆ. ಅದರಲ್ಲೂ ಹಣದ ಸಮಸ್ಯೆ ಆಗ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರಾಗಲಿ, ಅಥವಾ ಆರೋಗ್ಯ ಸಮಸ್ಯೆ ಹೆಚ್ಚಾಗಿದೆ ಅನ್ನೋರು ಯಾರೇ ಆದ್ರೂ ನೀವು ಹುಣ್ಣಿಮೆ ದಿನ ಈ ಒಂದು ಕೆಲಸವನ್ನು ಮಾಡಿ, ನಿಮ್ಮ ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಹೆಚ್ಚಾಗುತ್ತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಹಾಲಿನ ಜೊತೆ ಯಾವುದನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ಒಂದು ಲೋಟ ಹಾಲು ತಗೊಳ್ಳಿ, ಅದಕ್ಕೆ ಒಂದು ಟೀ ಸ್ಪೂನ್ ಆಗಷ್ಟು ಜೇನುತುಪ್ಪವನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ ನೀವು ಒಂದು ಟೀ ಸ್ಪೂನ್ ಆಗಷ್ಟು ಸಕ್ಕರೆಯನ್ನು ಹಾಕಬೇಕಾಗತ್ತೆ. ಹಾಲು, ಸಕ್ಕರೆ, ಜೇನುತುಪ್ಪ ಈ ಮೂರನ್ನು ಮಿಕ್ಸ್ ಮಾಡಿ ನೀವು ತೊಗೊಂಡೋಗಿ ಅರಳಿ ಮರದ ಕೆಳಗಡೆ ಅರಳಿ ಮರಕ್ಕೆ ಹಾಕಬೇಕಾಗತ್ತೆ. ಆದಷ್ಟು ನೀವು ತಾಮ್ರದ ಚೆಂಬು ಅಥವಾ ತಾಮ್ರದ ಲೋಟದಲ್ಲಿ ನೀವು ಹಾಕಬೇಕಾಗತ್ತೆ ಸ್ನೇಹಿತರೆ. ನಾವು ಯಾವುದೇ ಒಂದು ದೇವರ ಕೆಲಸಗಳ ತುಳಸಿ ಗಿಡಕ್ಕಾಗ್ಬೋದು, ಅಶ್ವತ್ಥ ವೃಕ್ಷಕ್ಕಾಗ್ಬೋದು, ಅಥವಾ ಬೇವಿನ ಮರಕ್ಕಾಗ್ಬೋದು, ಅಥವಾ ತೆಂಗಿನ ಮರ, ಈ ರೀತಿಯಾಗಿ ನೀರು ಹಾಕ್ಬೇಕಂದ್ರೆ ಯಾವಾಗಲೂ ನಾವು ತಾಮ್ರದ ತಂಬಿಗೆ ಅಥವಾ ತಾಮ್ರದ ಲೋಟದಲ್ಲಿ ನಾವು ನೀರನ್ನು ಹಾಕೋದು ಅಥವಾ ಹಾಲಿಗೆ ಮಿಕ್ಸ್ ಮಾಡಿ ಇದನ್ನು ಅರಳಿ ಮರಕ್ಕೆ ಹಾಕೋದು ಕೂಡ ತಾಮ್ರದ ಚೆಂಬಿನಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಇನ್ನು ಈ ದಿನ ಮನೆಯಿಂದಲೇ ಒಂದು ಚಿಕ್ಕದೊಂದಾದಂಥ ಹಣತೆಯನ್ನು, ಮಣ್ಣಿನ ಹಣತೆಯನ್ನು ತೊಗೊಂಡೋಗಿ ಅದಕ್ಕೆ ಎರಡು ಬತ್ತಿಗಳಾಕಿ ನೀವು ಅಲ್ಲಿ ಹೋಗಿ ನೀವು ತುಪ್ಪವನ್ನು ಹಾಕಿ ತುಪ್ಪದಿಂದ ದೀಪವನ್ನು ಹಚ್ಚಿ ನಂತರ ನೀವು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಅಕಸ್ಮಾತ್ ನನಗೆ ದೀಪ ಹಚ್ಚೋಕ್ಕಾಗಲಿಲ್ಲ ಅನ್ನೋರು ಕೂಡ ನೀವು ಈ ಹಾಲನ್ನು ಹಾಕಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಐದು, ಏಳು, ಒಂಬತ್ತು, ಹನ್ನೊಂದು ಈ ರೀತಿಯಾಗಿ ನೀವು ಬೆಸ ಸಂಖ್ಯೆಯಲ್ಲಿ ನೀವು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ನಂತರ ಅಲ್ಲೇ ಕೂತ್ಕೊಂಡು ಮತ್ತು ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡಬೇಕಾಗತ್ತೆ. ಈ ಸಾರಿ ಹುಣ್ಣಿಮೆ ನಮಗೆ ಗುರುವಾರ ಮತ್ತು ಶುಕ್ರವಾರ ಎರಡೂ ದಿನ ಬಂದಿದೆ ಸ್ನೇಹಿತರೆ.
ಎರಡೂ ದಿನದಲ್ಲಿ ನಿಮ್ಗೆ ಯಾವ ದಿನ ಆಗುತ್ತೋ ಆ ದಿನ ಹಾಕ್ಬೋದು. ಯಾಕೆಂದರೆ ನಮಗೆ ಗುರುವಾರನೂ ಕೂಡ ತುಂಬಾ ಒಳ್ಳೆಯದು. ಗುರುವಾರ ಕೂಡ ನಾವು ಅರಳಿ ಮರಕ್ಕೆ ಪೂಜೆಯನ್ನು ಮಾಡ್ತೀರಿ. ಹಾಗೆಯೇ ಅರಳಿ ಮರಕ್ಕೆ ನಾವು ಹಾಲನ್ನು, ಜೇನುತುಪ್ಪ, ಹಾಗೆಯೇ ಸಕ್ಕರೆಯನ್ನು ಮಿಕ್ಸ್ ಮಾಡಿ ನಾವು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನೀವು ಗುರುವಾರ ಆಗಲಿಲ್ಲ ಅನ್ನೋರು ಶುಕ್ರವಾರ ನಮಗೆ ಹನ್ನೆರಡುವರೆಗೆ ಹುಣ್ಣಿಮೆ ಮುಗಿದೋಗುತ್ತೆ, ಆದರೆ ಅದರ ಪ್ರಭಾವ ಇನ್ನೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಶುಕ್ರವಾರದ ದಿನ ಕೂಡ ಈ ರೀತಿಯಾಗಿ ಮಾಡ್ಬೋದು. ನಿಮಗೆ ಅನುಕೂಲ ಯಾವ ದಿನ ಆಗುತ್ತೆ ಎರಡೂ ದಿನಗಳಲ್ಲೂ ಮಾಡ್ಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಗುರುವಾರ ಹೋಗೋಕ್ಕಾಗತ್ತೆ ಅನ್ನೋರಾದರೆ ಗುರುವಾರ ಮಾಡಿ, ಅಥವಾ ಶುಕ್ರವಾರ ಮಾಡ್ತೀನಿ ಅನ್ನೋರು ಶುಕ್ರವಾರ ಕೂಡ ನೀವು ಈ ರೀತಿಯಾಗಿ ಅರಳಿ ಮರದ ಹತ್ರ ನೀವು ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ಈ ಸಾರಿ ಹುಣ್ಣಿಮೆ ನಮಗೆ ಶುಕ್ರವಾರ ಬಂದಿದೆ, ಅದರಲ್ಲೂ ಹೋಳಿ ಹುಣ್ಣಿಮೆ ಬಂದಿದೆ. ಎಲ್ಲರೂ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನು ತಿಳಿಸ್ಕೊಡ್ತೀನಿ, ಒಳ್ಳೆ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ, ಒಳ್ಳೆ ಪೂಜೆಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.